ಕೇಸ್ ಹಾಕಿದ್ದೀವಿ. ಹದಿನೈದು ಎ ಪ್ರಕಾರ ಫೋರ್ ಪಾರ್ಟಿಲಿ ಹಾಕ್ತೀವಿ. ಹೀಗೆ ಆವಾಗ ಆವಾಗ ನಾವು ರೇಟ್ ಮಾಡ್ತಕ್ಕಂಥದ್ದು, ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾನೆ ಇದ್ದೀವಿ. ಅಲ್ಪ ಸ್ವಲ್ಪ ಈ ಪ್ರಮಾಣದಲ್ಲಿ ನಡೀತಿದೆ, ಇನ್ನೂ ಕಠಿಣವಾಗಿ ಅದನ್ನು ನಡ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಇಲ್ಲ, ಅಲ್ಪ ಸ್ವಲ್ಪ ಅಲ್ಲ ಸನ್ಮಾನ್ಯ ಅಬಕಾರಿ ಸಚಿವರೇ, ಈಗ ಏನಾಗಿದೆ, ನೀವು ಟಾರ್ಗೆಟ್ ಫಿಕ್ಸ್ ಮಾಡಿದಿರಂತೆ, ಹೌದಾ? ಅಬಕಾರಿ ಇಲಾಖೆ ಇಷ್ಟು ಮಾರಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಮಾಡಿದಿರಿ ಅಂತ ಅಲ್ಲಿ ಹೇಳ್ತಾರೆ. ಇಷ್ಟು ಇಷ್ಟನ್ನ ನೀವು ನೀವು ಅಲ್ಲಿ ಒಂದೊಂದು ತಾಲೂಕಲ್ಲಿ ಇಷ್ಟು ಟಾರ್ಗೆಟ್ ಮಾಡಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಹೀಗಾಗಿ ಹಳ್ಳಹಳ್ಳಿಲೂ ಮಾರ್ತಾ ಇದೆ ಮಾರ್ತಾ ಇದ್ದಾರೆ.
ಆಯ್ತು
ಈಗಿನ ಏನು ಎಸ್ ಎಲ್ ಸಿ ಮಕ್ಕಳವರೆಗೂ ಕೂಡ ಕಾಲೇಜ್ ಫೀಲ್ಡ್, ಹೈಸ್ಕೂಲ್ ಫೀಲ್ಡಲ್ಲಿ ಕೂತ್ಕೊಂಡು ಕುಡಿತಾ ಇರೋದು ನಾವು ನೋಡ್ತಾ ಇದೀವಿ.
ಆಯ್ತು ಸುರೇಶ್ ಹೇಳಿದ್ದೀರಿ ನೀವು ಟಾರ್ಗೆಟ್ ಕೊಟ್ಟಿರೋದನ್ನ ಕೇಳ್ತಾರೆ.
ನಿಮ್ಗೆ ಚಿತ್ರಣ ಕೊಡ್ತೀವಿ. ಅದೆಲ್ಲ ದಯಮಾಡಿ ಕಡಿವಾಣ ಹಾಕ್ಬೇಕು
ನಮ್ಮದು ಟಾರ್ಗೆಟ್
ಆಯ್ತು ಸುರೇಶ್ ಹೇಳಿ ಅವ್ರು ಆಯ್ತು ಉತ್ತರ
ಅಂದ್ರೆ ಏನಾದ್ರು ಒಂದು ತೀರ್ಮಾನ ಮುಖ್ಯಮಂತ್ರಿಗಳು ತಗೊಳ್ಳಿ
ಅಧ್ಯಕ್ಷರೇ,
ಹೇಳಿ.
ಅಂತ ನಾನು ಒತ್ತಾಯ ಮಾಡ್ತೀನಿ.
ಇಲ್ಲಿ ನಮ್ದೇನು ಟಾರ್ಗೆಟ್ ಇರುವುದಿಲ್ಲ. ಇದು ಡಿಮಾಂಡ್ ಅಂಡ್ ಸಪ್ಲೈ ಮೇಲೆ ಡಿಪೆಂಡ್ ಇರುತ್ತೆ.
ಇಲ್ಲ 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 ಇದೆ, ಎಲ್ಲರೂ ಹೇಳ್ತಾರೆ. ನಾವು ಕೆ ಡಿ ಬಿ ಸಭೆಗಳಲ್ಲಿ
ಹಿಂಗೆ ಟಾರ್ಗೆಟ್ ಇಲ್ಲ
ಯಾರು
ಹೇಳ್ಬೇಕಾದ್ರೆ ಎಲ್ಲರೂ ಕೂಡ ಹೇಳ್ತಾರೆ,
ಅಂತ ಮಾನ್ಯ ಅಧ್ಯಕ್ಷ
ಕುಡಿ ಅಂದ್ರೆ ಕುಡಿತೀರ ಸ್ವಾಮಿ ನೀವು?
ದಯಮಾಡಿ ನೀವು
ಅಧ್ಯಕ್ಷ
ಈ ರೀತಿ ಎಲ್ಲ ಕಡೆ
ಟಾರ್ಗೆಟ್ ಫಿಕ್ಸ್ ಮಾಡಿದ್ದೀರ ಅಂತ ಅಧಿಕಾರಿಗಳು ಹೇಳ್ತಾರೆ.
ಯಾರಿಗಾರ ಫೋರ್ಸ್
ಓಯ್,
ಟಾರ್ಗೆಟ್ ಕೊಟ್ಟು
ಯಾರಿಗಾರ
ನೀವು ಕಿವಿ ತೆಗೀರಿ
ಹಳ್ಳಿ ಹಳ್ಳಿ ಒಳಗ್ ತೊಂದರೆ
ಕುಡ್ಸಕ್ಕಾಗತ್ತೆ
ಮಾರ್ರೆ.
ಆಗ್ಬಿಟ್ಟಿದೆ.
ತಪ್ಪು ಮಾಹಿತಿ ಕೊಡ್ಬೇಡಿ.
ಕೇಳ್ಬೇಕಲ್ಲ ಇಲ್ಲಿ.
ನೀವು ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಒಬ್ರು ಸಚಿವರು ಇಲ್ಲಿ ಹೇಳ್ಬಿಟ್ರೆ ಏನ್ ಮಾಡ್ಬೇಕು ಸರ್? ಇಲ್ಲಿ ಟಾರ್ಗೆಟ್ ನಿಮ್ಮ ನಿಮ್ಮ
ನೀವೇನು ಹೆಚ್ಚು ಅಧ್ಯಕ್ಷ, ಯಾರಿಗಾರ ಬೈ ಫೋರ್ಸ್
ಅವ್ರು ಕೇಳಿದ ಪ್ರಶ್ನೆ ಕೊಟ್ಟು
ನಿಮ್ ಕ್ಷೇತ್ರಗಳಲ್ಲಿ ನಿಮ್ಮ ಅಲ್ಲಿ ಅಂಗಡಿಗಳಲ್ಲಿ ಟಾರ್ಗೆಟ್ ಕೊಟ್ಟಿಲ್ವಾ?
ಕುಡ್ಸಕ್ಕಾಗತ್ತೇನ ನಾವು? ಅಲ್ಲಿ ಡಿಮಾಂಡ್ ಇದೆ, ಅಲ್ಲಿ ಕಳಿಸ್ತಾ
ಮತ್ತೆ
ಟಾರ್ಗೆಟ್ ಕೊಟ್ಟು ಹಳ್ಳಿ
ಇದ್ದಾರೆ.
ಟಾರ್ಗೆಟ್
ಎಲ್ಲ
ಇದು ಇದು ಟಾರ್ಗೆಟ್ ಗಿರ್ಗೆಟ್
ಮಾಹಿತಿ ಹೇಳ್ಬೇಡಿ, ತಪ್ಪು ಮಾಹಿತಿ ಹೇಳ್ಬೇಡಿ. ನೋಡಿ ಮಾನ್ಯ
ಶಾಲಾ
ಏನಿಲ್ಲ, ಯಾವುದೇ ಟಾರ್ಗೆಟ್
ಅಧ್ಯಕ್ಷರೇ, ಸದನ ದಾರಿ
ಕಾಲೇಜುಗಳಲ್ಲೆಲ್ಲ ಬಾರ್ ರೆಸ್ಟೋರೆಂಟ್
ಫಿಕ್ಸ್ ಮಾಡಿಲ್ಲ
ತಪ್ಪಿಸ್ಬಾರ್ದು.
ಆಯ್ತು
ಹೌದು, ಟಾರ್ಗೆಟ್ ಕೊಟ್ಟಿದೀವಿ ಅಂತ ಹೇಳಿ ಈ ಸರಿ ಇವರು ಅಬಕಾರಿ ಇಲಾಖೆಯ ಇನ್ಕಮ್ ಜಾಸ್ತಿ ಮಾಡುವಂತ ಟಾರ್ಗೆಟ್ ಕೊಟ್ಟಿದ್ದಾರೆ.
ಮಾಡ್ಕೊಂಡ್ಬಿಟ್ಟಿದ್ದಾರೆ ಗ್ರೌಂಡ್ ನಲ್ಲಿ.
ನಲವತ್ತು ಸಾವಿರ ಕೋಟಿ ಆಗ್ಬೇಕು ಅಂತ ಹೇಳಿದ್ದಾರೆ. ಟಾರ್ಗೆಟ್ ಕೊಟ್ಟಿಲ್ಲ ಅಂತಂದ್ರೆ
ಆಯ್ತು
ನೋಡಿ.
ನಲವತ್ಮೂರು ಸಾವಿರ ಕೋಟಿ ಜಾಸ್ತಿ ಮಾಡಿ ಟಾರ್ಗೆಟ್ ಕೊಟ್ಟಿಲ್ಲ, ಟಾರ್ಗೆಟ್
ನಿರೀಕ್ಷೆ ಇಟ್ಕೊಂಡಿದ್ದೀವಿ
ಆಯ್ತು ಒಂದ್ ಸೆಕೆಂಡ್
ಕೊಟ್ಟಿಲ್ಲ ಅಂತ ಸಚಿವರು ಉತ್ತರ ಕೊಟ್ಟರೆ
ಅಧ್ಯಕ್ಷ, ಇದು ನಮ್ಮ
ಒಂದ್
ಕೇಳ್ಕೊಂಡಿರೋದು.
ಸರ್, ಒಂದೇ ನಿಮಿಷ
ಸೆಕೆಂಡ್.
ನಿರೀಕ್ಷೆ, ನಮ್ಮ ನಿರೀಕ್ಷೆ, not target.
ಸರ್. ಈಗ ಅವರು ರೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ರೈಡ್ ಮಾಡೋದು ನಾಮಕಾವಸ್ಥೆ. ರೈಡ್ ಮಾಡಿದಾಗ ಸಿಗ್ತದೆ, ಅದ್ರಲ್ಲಿ ಬ್ಯಾಚ್ ನಂಬರ್ ಇರ್ತದೆ.
ಈಗ ಚರ್ಚೆ ಬೇಡ ಜ್ಞಾನೇಂದ್ರ ಅವರೇ, ಅವ್ರ ಪ್ರಶ್ನೆಗೆ ಉತ್ತರ
ಆ ಬ್ಯಾಚ್ ನಂಬರ್ ಪ್ರಕಾರ
ಯಾವಾಗ
ಅವ್ರ ಉತ್ತರ ಕೊಟ್ಟು
ಯಾವ ಅಂಗಡಿಯವನು ಕೇಸ್ ಗಟ್ಟಲೆ
ಅಸೆಂಬ್ಲಿ ಹತ್ರ ಬಂದಾಗ ರೈಡ್ ಮಾಡ್ದಂಗ್
ಅದನ್ನ
ಕೊಟ್ಟಿದ್ದಾನೆ
ಮಾಡಿ ಸ್ಟೇಟ್
ಈಗ ಕಡಿವಾಣ
ಅವ್ನ್
ಮಾಡಿವಿ ಅಂತ ನಾಮಿಕೆ
ಹಾಕ್ಲಿಕ್ಕೆ
ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ ಇವರು?
ಮಾಡ್ತಾರೆ.
ಲೈಸೆನ್ಸ್ ಕ್ಯಾನ್ಸಲ್
ಆಯ್ತು, ಚರ್ಚೆ
ಹಾ,
ಮಾಡ್ತಾರ?
ಬೇಡ. ಮಂತ್ರಿಗಳೆಲ್ಲ ಕಡಿವಾಣ ಹಾಕ್ಲಿಕ್ಕೆ ಏನು ಕ್ರಮ ತಗೊಳ್ತೀರಾ ಹೇಳಿ.
ಸುಮ್ಮನೆ ಯಾಕೆ ಇದನ್ನ ಮಾಡ್ತಾ ಇದ್ದೀರಿ?
ಸರ್, ನಾವು ಎಲ್ಲರೂ ಕೂತ್ಕೊಂಡು ಹೇಳಿ ನಾ
ಕುಡ್ದು ಹಾಳಾಗೋಗ್ತಾ ಇದ್ದಾರೆ.
ಆಯ್ತು
ಹೇಳ್ತಾ ಇದ್ದೀನಿ, ಅವ್ರು ಕೂತ್ಕೊಂಡ್ರೆ ನಾಲ್ಕು ಜನ ಐದು ಜನ ನಿಂತ್ಕೊಂಡು ಹೇಗೆ ಹೇಳ್ಬೇಕು ನಾನು?
ಹೇಳಿ ಹೇಳಿ ಹೇಳಿ,
ಆಯ್ತು ಉತ್ತರ.
ಟಾರ್ಗೆಟ್ ಇಲ್ಲ, ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇಷ್ಟು ಲಕ್ಷ ಇಷ್ಟು ಕೋಟಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಯಾರಿಗೆ ಟಾರ್ಗೆಟ್ ಮಾಡಿ ಸ್ವಾಮಿ ನಿಮ್ಗೆ ಕುಡಿಯತ್ತೆ ಹೇಳಿದ್ರೆ ನೀವು ಕುಡಿತೀರಾ?
ಅಲ್ಲ ಅಲ್ಲ ಅವರಿಗೆ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದೆ, ಅದಕ್ಕೆ ಕಡಿವಾಣ ಯಾಕೆ ಮಾಡ್ತೀರಿ?
ಈ ಕಿರಾಣಿ ಈ ಒಂದು ಗುಜರಾತ್ ಬಂದ್ ಹೈ ಬಹುತ್ ಮಿಲ್ತಾ ಹೈ ಕಿರಾಣಿ ಅಂಗಡಿಯಲ್ಲಿನೂ.
ಅಲ್ಲ ಅದು ಅಲ್ಲಿ ಬಿಡಿ, ಇಲ್ಲಿ ಹೇಳಿ ಈಗ.
ನಾವು ನಮ್ಮ ಕರ್ನಾಟಕದ ಮಾತಾಡಿ.
ಇಲ್ಲಿ ಎಲ್ಲ ಕಡೆ ಇದು ನಡೀತಿರ್ತೈತಿ. ನಾವು ರೇಡ್ ಮಾಡ್ತಾ ಇದೀವಿ, ಕಂಟ್ರೋಲ್ ಮಾಡ್ತಿದೀವಿ, ಇನ್ನೂ ಕಠಿಣ ಕ್ರಮ ತಗೊಳ್ತೀವಿ,
ಓಕೆ, ಏನು ಸಲಹೆ ಇದ್ರೆ ಕೊಡಿ. G T Patil, G T Patil ಕಡಿವಾಣ ಹಾಕ್ಲಿಕ್ಕೆ ಸಲಹೆ ಇದ್ರೆ ಮತ್ತೆ ಕೊಡಿ ಹೋಗಿ.
ಅಲ್ಲ, ಎಷ್ಟು ಜನರದ
ಸನ್ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳಿಗೆ.
ಸ್ವೀಕಾರ ಮಾಡ್ತೀವಿ ಸ್ವಾಮಿ.
Mike mike.
ಒಂದು ಪಾಯಿಂಟ್ ಹೇಳಿದ್ರಿ. ಈಗಿನ ಲೇಟೆಸ್ಟ್ ಇದು ಬಂದ ಮೇಲೆ ಈ ಅಮೆಝಾನು, ಸ್ವಿಗ್ಗಿ, ನೀವು ಜಿ ಜಿ ಏನೇನೆಲ್ಲ ಹೇಳಿದ್ರಲ್ಲ, ಇದೆಲ್ಲ ಈಗ ಬಂದ ಮೇಲೆ ಈಗ ಔಷಧಿ, ತರಕಾರಿ ಎಲ್ಲ ತರಕ್ಕೆಲ್ಲ ಫೋನ್ ಮಾಡ್ತಾರೆ, ಎಲ್ಲ ತಂದು ಕೊಡ್ತಾರೆ. ಇನ್ಕ್ಲೂಡಿಂಗ್ ಒಂದು ಒಂದು ಸಣ್ಣ ಟ್ಯಾಬ್ಲೆಟ್ಗೂ ಕೂಡ ಈಗ ಫೋನ್ ಮಾಡಿ ತಂದು ಕೊಡ್ತಾರೆ. ಅವರೇನೆ ಹೋಗಿ ಲಿಕ್ಕರ್ ಶಾಪ್ಗೆ ಹೋಗಿ ತೆಗೆದುಕೊಂಡು ಬರೋದು ಕೊಡಲ್ಲ ಅನ್ನೋದು ಯಾವ ಗ್ಯಾರಂಟಿ? Is available there. ಈಗೆಲ್ಲ ನಾವು ಅಫಿಷಿಯಲ್ ಆಗಿ ಇಲ್ಲದೆ ಇರ್ಬೋದು ಅಷ್ಟೇ, ಅನ್ಅಫಿಷಿಯಲ್ ಅಲ್ಲ. ನಾನು ಹೇಳ್ತಾ ಇದ್ದೀನಿ, ನಾನು ಯಾಕೆಂದರೆ ಗೊತ್ತಿದೆಯೋ ಗೊತ್ತಿಲ್ಲದೋ ಕಣ್ಣಿಗೆ ಬಟ್ಟೆ ಹಾಕ್ಕೊಂಡು this is all going on the system. ನಾನು ಎಷ್ಟೋ ಕಡೆ ಕೇಳಿದ್ದೀನಿ ಇದನ್ನು. ನಾನು ಅದಕ್ಕೆ ಒಂದು ನಮ್ಮ ಸಿ ಎಮ್ಗೂ ಸತಿ ಒಂದು ಸತಿ ಹೇಳ್ತಿದ್ದೆ, ಈ ನಮ್ಮ ಕರಾವಳಿ ಬೆಲ್ಟಲ್ಲಿ ಕೆಲವೆಲ್ಲ ಬಾರ್ಗಳಲ್ಲಿ ಅಲ್ಲೆಲ್ಲ ನಾವು ಪರ್ಮಿಷನ್ ಕೊಡ್ತಾ ಇಲ್ಲ ಆ ಬಾರ್ಗಳಿಗೆಲ್ಲ, ಬಟ್ ಸ್ಟಿಲ್ ಅಲ್ಲೆಲ್ಲ ಇದನ್ನು ಬೀರ್ಗಳೆಲ್ಲ ಮಾರ್ತಾ ಇದ್ದಾರೆ. ಅಫಿಷಿಯಲಾಗೆ ನಾವು ಬೆಟರ್ ಕೊಟ್ಬಿಡೋದು ಬೆಟರ್ ಅನ್ನೋದು ನನ್ನೊಂದು ಇದು. ಸುಮ್ಮನೆ ಕಳ್ತನದ ತಂದು ಅಲ್ಲಿ ಇದು ಬೀಚ್ಗಳಲ್ಲಿ ತಂದು ಮಾರೋದು ಬದಲು ಅಫಿಷಿಯಲಾಗಿ ಲೈಸೆನ್ಸ್ ತೊಗೊಳ್ಳೋದು ಒಂದು ಒಂದು ರೀತಿ ಕೊಟ್ಬಿಡೋದು ಬೆಟರ್ ಅನ್ನೋದು ನನ್ನ ಒಂದು ಅಭಿಪ್ರಾಯ, ವೈಯಕ್ತಿಕವಾದ ಅಭಿಪ್ರಾಯ.
ಚರ್ಚೆ ಬೇಡ ಈಗ.
ಹಾಂ ಹಾಂ ಆಮೇಲೆ ಜೊತೆಗೆ ಮನೆಗಳಲ್ಲಿ ಮನೆಗಳಲ್ಲಿ ಏಳು ಬಾಟ್ಲ್
ಅಲ್ಲ, ಒಂದು ನಿಮಿಷ.
ಸುಷ್ಮಾ, ಈಗ
ಮೇಲೆ ಇಟ್ಕೋಬೇಡ ಅಂತಾರೆ. ಎಲ್ಲ ಓದೋರು ಬಂದವರೆಲ್ಲ ಒಂದೊಂದು ಬಾಟ್ಲ್ ತಂದು ಕೊಡ್ತಾ ಇರ್ತಾರೆ ನಮಗೆ. ಅದಕ್ಕೂ ಏನಾದ್ರು ಒಂದು ಹೊಸದಾಗಿ ಮನೇಲಿ ಇಟ್ಕೊಳ್ಳೋಕ್ಕೆ ಒಂದು ರೆಗ್ಯುಲೈಸೇಷನ್, ಇಲ್ಲಾಂದ್ರೆ ಇವ್ನಾರು ಇನ್ಕಮ್ ಟ್ಯಾಕ್ಸ್ ಬಂದ, ಅವ್ನು ಬಂದ, ಇವನು ಬಂದ, ಅವನೊಂದು ಕೇಸ್ ಹಾಕೋದು, ಅವನೊಂದು ಮಾಡೋದು, ಇವೆಲ್ಲ ಕೂಡ ಗೊತ್ತಿದೆಯೋ ಗೊತ್ತಿಲ್ಲದೆ ಇಲ್ಲಿಗಲ್ ಆಗಿ ನಡೀತಾ ಇದೆ. ಅದಕ್ಕೆ we should try to bring regularisation ಅನ್ನೋದು ಕೂಡ ಒಂದು ದೊಡ್ಡ ಚರ್ಚೆ ಇವತ್ತು ನಾವು ನೀವು ಸೇರಿ ಮಾಡಬೇಕಾಗಿದೆ.
ಅಲ್ಲ, ನನಗನ್ಸುತ್ತೆ ಅದ ನಾನು ಅಲ್ಲ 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 ನಾನು ಇದ್ರಲ್ಲಿ ನಿಮ್ ಜೊತೆ
ಜಿ ಟಿ ಪಾಟೀಲ್,
ಅಧ್ಯಕ್ಷರೇ,
ಸೇರ್ಕೊಳ್ಳಲ್ಲ, ಗೊತ್ತಲ್ಲ.
ಚರ್ಚೆ ಬೇಡ. ಯಾಕೆ ಚರ್ಚೆ ಬೇಡ? ಡಿಸ್ಕಷನ್ ಕ್ವಶನ್ ಅವರಲ್ಲಿ ಯಾಕೆ ಚರ್ಚೆ ಮಾಡಿದೆ?
ನಾನು I express my concern ಸಭಾಧ್ಯಕ್ಷರೇ.
no,
ನನ್ನ if my information is right, even ಈ ಗಿಗ್ ವರ್ಕರ್ಸು, ಈ ಏನು ನಮ್ಮ ಹೊಸ ಸಿಸ್ಟಮ್ ಬಂದಿದೆ, ಇದ್ರ ಮುಖಾಂತರ ಡ್ರಗ್ಸ್ ಕೂಡ ಸಪ್ಲೈ ಆಗ್ತಾ ಇದೆ.
ಆಯ್ತು, ಓಕೆ ವೆಲ್
ಸರ್ಕಾರ ತನ್ನ ಹತಾಶೆನ, ತನ್ನ ಅಸಹಾಯಕತೆನ ತೋರಿಸಬಾರ್ದು.
ಆಯ್ತು. ಕ್ವಶನ್ ಅವರ್ ಕ್ವಶನ್ ಅವರ್ ನೀವು ಸೀನಿಯರ್ ಮೆಂಬರ್, ಆಯ್ತು, I understand, ನಿಮ್ಮ ವಿಚಾರ ಅರ್ಥ ಆಗ್ತದೆ, I agree.
ಅಲ್ಲ ಸರ್, ಸಮಾಜ ಹಾಳ ಹೋಗ್ತಾ ಇದೆ, Society is getting spoiled, ಯುವ ಜನ ಹಾಳ ಹೋಗ್ತಾ ಇದ್ದಾರೆ.
I ಒಂದು ಕ್ವಶನ್ ಹಾಕಿ ಉತ್ತರ ಕೊಡುವಾಗ ನೀವೊಂದು ಕಾಲಿಂಗ್ ಅಟೆನ್ಷನ್ ಹಾಕಿ
ಸೊ ಅದಕ್ಕೋಸ್ಕರ ಇದನ್ನ ನಾನು ಝೊಮ್ಯಾಟೊ, ಸ್ವಿಗ್ಗಿ ಯಾಕೆ ಹೇಳ್ದೆ ಅಂತಂದ್ರೆ ಚುಚ್ಚೋದು, ಇದು ಸರಿ ಹೋಗೋದಿಲ್ಲ ಅಂತ.
ಸುರೇಶ್ ಕುಮಾರ್ ಅವರೇ.
ಅವರು ಅವ್ರು ಹೇಳ್ತಾರೆ ಕ್ರಮ ತಗೊಳ್ತೀವಿ, ಆಗಾಗ ಆಗ್ತೀವಿ.
ಆಯ್ತು, ಗೊತ್ತಾಯ್ತು ಈಗ.
ಇವ್ರು ಗೊತ್ತಾಗೋದಿಲ್ಲ ಅವ್ರಿಗೆ, ಪೊಲೀಸ್ ಅವ್ರಿಗೆ, ಎಕ್ಸೈಸ್ ಅವ್ರಿಗೆ ಯಾರು ಮಾಡ್ತಾರೆ ಅಂತ.
ಆಯ್ತು, ನೀವೊಂದು ಕಾಲಿಂಗ್ ಅಟೆನ್ಷನ್ ಹಾಕಿ ಚರ್ಚೆ ಮಾಡುವ.
ಇಲ್ಲ ಸನ್ಮಾನ್ಯ
And
G T Patil,
calling I am calling your attention now.
ಸನ್ಮಾನ್ಯ ಅಧ್ಯಕ್ಷರೇ, ಅದ್ರ ಬಗ್ಗೆ ಒಂಚೂರು Clarification. ಇಲ್ಲ ನಂದೊಂದ್ ಅಲ್ಲ ನಂದೊಂದು
G T Patil,
ಅಲ್ಲೇ
ಸಲಹೆ ಅಧ್ಯಕ್ಷರೇ.
ಅಧ್ಯಕ್ಷರೇ, ಮಾನ್ಯ ಸುರೇಶ್
ಎರಡು ಸಲ ಕರೆ.
ಅಧ್ಯಕ್ಷರೇ, ಇವರು ಇವ್ರೇನಾದ್ರು ಟಾರ್ಗೆಟ್ ಫಿಕ್ಸ್ ಮಾಡಿ ಇಷ್ಟು ಮಾರ್ಬೇಕು ಅಂತ ಇದ್ರೆ ಲೈಸೆನ್ಸ್ ಕೊಡ್ಲಿ,
ಕುಮಾರ್ ಅವರು,
ಆಯ್ತು ಸ್ವಲ್ಪ ಹೇಳಿದ್ರಲ್ಲ,
ಬೇರೆ ಬೇರೆ ಪ್ರೈವೇಟ್ ಆಗಿ ಮಾರೋದ್ ನಿಲ್ಲಿಸ್ಲಿ.
ಆಯ್ತು, ನಿಮ್ಮ ಸಲಹೆ ಕೊಟ್ಟಿದ್ರಿ, ನೋಡ್ತೇನೆ.
ಮಕ್ಳಿಗೆ ಏನಾಗುತ್ತೆ, ದೂರ ಹೋಗಿ ಕುಡಿ ತಗೊಂಬಂದು ಅಂಗಡಿಗೆ ಹೋಗಿ ನಾಚ್ಕೋತಾರೆ.
ಆಯ್ತು, ಚರ್ಚೆ ಬೇಡ. ನೀವು ಪ್ರಶ್ನೆ ಕೇಳಿದ್ದೀರಾ, ಅವ್ರು ಉತ್ತರ ಕೊಟ್ಟಿದ್ದಾರೆ, ಬೇರೆ ಮಾತಾಡ್ಬೇಕಲ್ಲ.
ಈ ಪೆಟ್ಟಿಗೆ ಅಂಗಡಿಲಿ ಸಿಕ್ಕಿದಾಗ ಯಾರೋ ತಗೊಂಬಂದು ಮೊಬೈಲ್ ಸಿಸ್ಟಮ್ ಅಲ್ಲಿ ಒಂದ್ ನಿಮಿಷ ಅಧ್ಯಕ್ಷರೇ, ನೀವು ಲಘುವಾಗಿ ತಗೋಬೇಡಿ, ಇದು ಒಂದ್ ನಿಮಿಷ ಕೇಳಿ.
ಓಕೆ, ಆಯ್ತು, ಹೇಳಿದ್ದೀರಿ.
ಎಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ವರ್ತಕ ವರ್ಕರ್ಸು, ಹಾರ್ಡ್ ವರ್ಕ್ ಮಾಡ್ಕೊಂಡು ಗುದ್ಲಿ ಹಿಡ್ಕೊಂಡೆಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲಿಗೆ ಟಿ ವಿ ಎಸ್ ಅಲ್ಲಿ ತಗೊಂಡೋಗಿ ಮಾರ್ತಾ ಇದಾರೆ.
ಆಯ್ತು, ಅದನ್ನೆಲ್ಲ ಆಯ್ತು ಸುರೇಶ್ ಅವರಿಗೆ ಅದನ್ನ ಚರ್ಚೆ ಮಾಡ್ದಾಗ್ತದ.
ದಯಮಾಡಿ ಅಲ್ಲೋಗಿ ನೋಡಿ ನೀವು ಆ ಪರಿಸ್ಥಿತಿನ.
G T Patil, G T Patil,
ಅಲ್ಲ ಮಾನ್ಯ ಅಧ್ಯಕ್ಷ, ಒಂದೇ ಒಂದು ನಿಮಿಷ.
ಸನ್ ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯ
ಮಾನ್ಯ ಸುರೇಶ್ ಕುಮಾರ್ ಅವರು ಬಹಳ ಹಿರಿಯ ಶಾಸಕರು, ಸಚಿವರಾಗಿದ್ದಂಥವ್ರು. ನೀವು ಈ ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲೆಲ್ಲ ಡ್ರಗ್ಸ್ ಮಾರ್ತಾರೆ, ನಮಗೆ ಇನ್ಫಾರ್ಮೇಷನ್ ಒಂದು ಒಂದು ಇನ್ಫಾರ್ಮೇಷನ್ ಇದೆ ಅಂತ ಹೇಳಿದ್ರಿ. ದಯಮಾಡಿ ಆ ಇನ್ಫಾರ್ಮೇಷನ್ ಏನಿದ್ದರೆ ನಮಗೆ ಶೇರ್ ಮಾಡಿ. ಯಾವ ಸ್ವಿಗ್ಗಿ ಡ್ರಗ್ಸನ್ನು ಸಪ್ಲೈ ಮಾಡ್ತಾರೆ, ಝೊಮ್ಯಾಟೊನವರು ಡ್ರಗ್ಸ್ ಸಪ್ಲೈ ಮಾಡ್ತಾರೆ, ಯಾಕೆಂದರೆ ಭಾಳ ಭಾಳ ಸೀರಿಯಸ್ ಆಗಿ ತಾವು ಹೇಳಿದಿರಿ.
ಅಜಯ್,
ಇದು ನಾವು ಮಾನ್ಯ ಮುಖ್ಯಮಂತ್ರಿಗಳು ಇದೇ ಸದನದಲ್ಲಿ ಬೆಂಗಳೂರಿನಲ್ಲಿ ಡಿಕ್ಲೇರ್ ಮಾಡಿದರು.
ವಿಜಯ್
We declare a war against drugs in Karnataka, drug free Karnataka ಮಾಡ್ತೇವೆ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು. ಆ ಇದರಲ್ಲಿ ನಾವು ಭಾಳ ಹೋರಾಟವನ್ನೇ ಮಾಡ್ತಾ ಇದ್ದೀವಿ.
ಆಯ್ತು. G T Patil
ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಹಿಡ್ದಿದ್ದೇವೆ. ತಾವು ಈಗ ಅದನ್ನ ಇನ್ಫಾರ್ಮೇಶನ್, ಯಾಕೆಂದರೆ it is not a small statement you are making, it's a very big statement. I want you to in share that information whatever you have.
G T Patil
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಮೂರುನೂರ ನಲವತ್ತನೇ ಪ್ರಶ್ನೆಯನ್ನು ಮಾನ್ಯ ಉಪಮುಖ್ಯಮಂತ್ರಿಗೆ ಕೇಳ್ತಾ ಇದ್ದೆ.
ಉಪಮುಖ್ಯಮಂತ್ರಿ.
ಹಾ ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ.